ಏನ್ ಇಷ್ಟೊತ್ತಾದ್ರೂ ಇವ್ರು ಬರ್ಲೇ ಇಲ್ವಲ್ಲ? ಹೋಗ ಅಲ್ಲಿ 3 ಗಂಟೆ ಹೊತ್ತಾಯ್ತು. ಫೋನ್ ಬೇರೆ ಸ್ವಿಚ್ ಆಫ್ ಆಗೈತೆ. ಅಯ್ಯೋ, ಹೋಗತ್ತಾಗೆ ನಂಗಂತೂ ತಿರುಗಿ ತಿರುಗಿ ಸಾಕಾಗೋಯ್ತು. ಹೊಟ್ಟೆ ಬೇರೆ ಹಸಿತೈತೆ. ಎಲ್ಲಿ ಹೋದ ಈ ಅಭಿ ಮತ್ತೆ ಅಮ್ಮ? ಇಬ್ರು ಬರ್ಲಿಲ್ಲ. ಎರಡು ಕೋಟಿ ಇಸ್ಕೊ ಬಂದ್ರು ಹೆಂಗೋ ಏನೋ ಒಂದು ಗೊತ್ತಾಗ್ತಾ ಇಲ್ಲ. ನಂಗಂತೂ 2 ಕೋಟಿ ಸಿಕ್ಕ ಮೇಲೆ ವಾವ್, ಸೂಪರಾಗಿ ನಾನಂತೂ ಮಜಾ ಮಾಡ್ಬಿಡ್ಬೇಕು. ದೊಡ್ಡ ಬಂಗ್ಲೆ ತಗೊಂಡು, ಆ ಲಕ್ಷ್ಮಿಗಿಂತ ದೊಡ್ಡ ಬಂಗ್ಲೆ ತಗೋಬೇಕು. ಆ ರಾಹುಲ್ ಲಕ್ಷ್ಮಿಗಿಂತ ಚೆನ್ನಾಗಿರ್ಬೇಕು ನಾವು. ಅವ್ರು ನೋಡಿ ನಮ್ಮನ್ನ ಹೊಟ್ಟೆ ಉರ್ಕೋಬೇಕು, ಹಂಗೆ ಬಾಳ್ಬೇಕು ನಾವಂತೂ. ದೊಡ್ಡ ಬಂಗ್ಲೆ ತಗೊಂಡು ಒಂದು ದೊಡ್ಡ ಬಿಸ್ನೆಸ್ ಮಾಡಿ ಇಡೀ ದೇಶದಲ್ಲೇ ನಂಬರ್ ಒನ್ ಆಗಬೇಕು ನಾವು. ಆಗ್ತೀವಿ, ಆಗ್ತೀವಿ. ಆ ಟೈಮ್ ಏನು ನಮಗೆ ದೂರ ಇಲ್ಲ. ನಾವು ಬೇಗ ಶ್ರೀಮಂತರಾಗಿ ಲಕ್ಷ್ಮಿ ರಾಹುಲ್ ನಮ್ಮ ಮನೆ ಕೆಲ್ಸಕ್ಕೆ ಇಕ್ಕಬೇಕು ಅವ್ರನ್ನ. ಅವ್ರ ಕಂಪ್ನಿಯಲ್ಲಿ ಲಾಸ್ ಆಗೋಗ್ಬೇಕು. ಈ ಅಮ್ಮ ಅಬ್ಬಿ ಎಲ್ಲೂ ಹೋದ್ರು ಬರಲೇ ಇಲ್ವಲ್ಲ? ಇನ್ನೂ ಬರಲಿಲ್ಲ. ಅಯ್ಯೋ, ಅದು ಆರ್ಡರ್ ಮಾಡ್ತೀನಿ ಫೋನಲ್ಲಿ. ಬಿರಿಯಾನಿ ಪರ್ಯಾನಿ ಮಾಡ್ಕೋಬೇಕು. ಹೊಟ್ಟೆ ಫುಲ್ ಹಸಿತೈತೆ. ಉಸ್ಯಪ್ಪ, ಸುಸ್ತಾಗೋಯ್ತು. ಗೀತಾ! ವಾ, ಮಮ್ಮಿ ಬಂದ? ಓ, ಏನಾಯ್ತು ಮಮ್ಮಿ? ಎಲ್ಲಿ ಮಮ್ಮಿ 2 ಕೋಟಿ? ಅಭಿ ತತ್ತವನ? ಸಾಕಾಯ್ತಾ ಹಿಡ್ಕೊಬರಕ್ಕೆ ಕೈಯಲ್ಲಿ? ಸುಮಾರು ಕಡೆ ನೀನು ಲೇ, ಏನೇ 2 ಕೋಟಿ ಕೈ ಹಿಡ್ಕೊಂಬರನೆ? ಕೂತ್ಕ ಸುಮ್ಮನೆ, ಇನ್ನ ಕೊಟ್ಟಿಲ್ಲ ಅವರು. ಅಯ್ಯೋ, ಆ ಮುಂಡೆ ಮಗ ಕೊಡಕ್ಕೆ ಅವನಿಗೇನು ದೊಡ್ಡ ರೊಕ್ಕ ತಗಲೈತೆ ಏನೋ ಗೊತ್ತಿಲ್ಲ. ನಮ್ಮ ಹೆಸ್ರಿಗೆ ಆಸ್ತಿ ಎಲ್ಲ ಬರ್ತದೆ ಅಂತ ಹೇಳಿರುವ. ಕೊಡಕ್ಕೆ ಏನಾರ ಮಾಡಿ, ನೀವೇನಾರ ಕೊಟ್ಟರೆ ನಾವೇನ ಕೊಡೋದು? ಯಾವ ನಂಬಿಕೆ ಮೇಲೆ ಕೊಡೋಣ? ಅದು ಇದು ಅಂತ ತಲೆ ತಿಂತಿದ್ದ ಕಡೆ. ಅಯ್ಯೋ, ಅದಕ್ಕೆ 1 ಕೋಟಿಗೆ ಭಾಳಷ್ಟು ಚಿನ್ನ ಕೊಟ್ಟು 2 ಕೋಟಿ ದುಡ್ಡು ಇಸ್ಕೊಬತ್ತೀವಿ ಅಂತ ಹೇಳಿದ್ದೀನಿ. ಹಾ, ಏನ್ ಮಮ್ಮಿ ಮಾತಾಡ್ತಿದ್ಯ ನೀನು? ಹ್ಞೂ ಕಣೆ, 1 ಕೋಟಿ ಭಾಳಷ್ಟು ಚಿನ್ನ ಕೊಡಬೇಕು, ಆಮೇಲೆ 2 ಕೋಟಿಯ ದುಡ್ಡು ಇಸ್ಕೊಬತ್ತೀವಿ ಅಂತ ಮಾತುಕತೆ ಆಗೈತೀಗ. ಅದಕ್ಕೆ ಅಳಿಯಂದ್ರು ನಾನು ಇಬ್ರು ಬಂದು, ಅಳಿಯಂದ್ರು ಈಚೆ ಕಡೆ ಇರಬೇಕು, ಬರ್ತಾರೀಗ. 1 ಕೋಟಿ ಚಿನ್ನ ತಗೊಂಡೋಗಿ ಕೊಡ್ಬೇಕು ಕಣೆ. ಅಲ್ಲ ಕಣ್ಮಮ್ಮಿ, ನಿನ್ನ ಹತ್ರ 1 ಕೋಟಿ ಭಾಳ ಚಿನ್ನ ಆಯ್ತಾ? ಹಂಗಾದ್ರೆ ನಮಗೆ ಕೊಡ್ಬೋದಲ್ಲ ಮಮ್ಮಿ ಬಿಸ್ನೆಸ್ ಮಾಡಕ್ಕೆ? ಸಾಲ ಎಲ್ಲ ಯಾಕೆ ಮಾಡೋದು? ಅಯ್ಯೋ ಹಾಳಾದವಳೆ, ನನ್ನ ಹತ್ರ 1 ಕೋಟಿ ಚಿನ್ನ ಮಡಗಿದ್ರೆ ನಾನು ಯಾಕೆ ಹಿಂಗಿರ್ತಿರುವೆ? ಅಯ್ಯೋ ಹೋಗು ನೇ. 1 ಕೋಟಿ ಅಂದರೆ 1 ಕೋಟಿ ಚಿನ್ನ ತಗೊಂಡೋಗಿ ಕೊಡೋದಲ್ಲ ಅವನಿಗೆ. ಸುಮ್ಮನೆ ಉಮಗೋಳ್ನವ ಅಂಗಡಿ ತಕೊಂಡು ಕೊಡೋದು ಅಷ್ಟೇ. ಏನ್ ಮಮ್ಮಿ ಮಾತಾಡ್ತಾ ಇದ್ದೆ ನೀನು? ಅಲ್ಲ, ಡೂಪ್ಲಿಕೇಟ್ ಚಿನ್ನ ಕೊಟ್ರೆ ಅವ್ರು ಸುಮ್ಮನೆ ಬಿಡ್ತಾರ ಮಮ್ಮಿ ನಿನ್ನ?
ಮೊದ್ಲೇ ಅಪ್ಪ ಹಿಂಗೆಲ್ಲ ಗೊತ್ತಿರೋರು ಅಂತ ಹೇಳ್ತಾ ಇದ್ಯಾ, ಇವಾಗ ಡೂಪ್ಲಿಕೇಟ್ ಚಿನ್ನ ಕೊಟ್ರೆ ಹೆಂಗ್ ಮಮ್ಮಿ ಕತೆ? ಅಯ್ಯೋ ಬೇಡ ಕಣ್ ಮಮ್ಮಿ, ಯಾಕೋ ಪ್ಲಾನು ವರ್ಕ್ ಹಂಗ್ ಕಾಣ್ತಾ ಇಲ್ಲ.
ಇದೆ, ನೀವು ಸುಮ್ಮನೆ ಇರು, ನಾವು ಹೆಂಗೋ ಮಾಡ್ತಿಲ್ವೇ ನೋಡ್ಕೋ, ನಾವು ಎಷ್ಟು ಬೇಗ ಶ್ರೀಮಂತ ಆಯ್ತೀವಿ ಅಂತ. ಇವಾಗ ಏನಾಗಲ್ಲ, ಅವ್ರೇನು ನೋಡಕ್ಕೆ ಬರ್ತಾರೆ? ಅವ್ರಿಗೇನು ಚಿನ್ನ ಏನು ಬರುವ? ಅವ್ರಿಗೆ 1 ಕೋಟಿ ಚಿನ್ನ ಯಾವ ಲೆಕ್ಕ? ಸುಮ್ಮನೆ ಸೈಡ್ಗೆ ಸಿತ್ತರ ತಗೊಂಡೋಗಿ ಅವ್ರೇನು ನೋಡ್ಕೊಂಡು ಕೂತ್ಕೊಳ್ಳಲ್ಲ, ಸುಮ್ಮನೆ ಇರು. ಅದೇ ಇವಾಗ ನೀವು ಹೆಂಗೆ ಹೇಳ್ತೀರೋ ಹಂಗೆ ಮಾಡೋಣ. ನಿಮ್ಮ ಹತ್ರ 1 ಲಕ್ಷ ಬೆಲೆ ಬಾಳೋ ಚಿನ್ನ ಇತ್ತು ಅಂದ್ರಲ್ಲ, ಕೊಡಿ, ಅದನ್ನ ಮಾರ್ಬಿಟ್ಟು ನಾನು ಡೂಪ್ಲಿಕೇಟ್ ಚಿನ್ನ ತಗೊಂಡು ಹೋಗ್ತೀನಿ.
ಏನು, ಚಿನ್ನವ ಮಾರ್ತೀರಾ? ಏ, 1.5 ಕೆಜಿ ಮೇಲೆ ಡೂಪ್ಲಿಕೇಟ್ ಚಿನ್ನ ತಗೋಬೇಕು ನಾವು. 1.5 ಕೆಜಿ ಅಂದರೆ ಸುಮ್ಮನೆ ಆಯ್ತದೆ? ಅದಕ್ಕೆ ಇನ್ನೇನು ಮಾಡೋದು ಅಂದ್ಬಿಟ್ಟು 1 ಲಕ್ಷದ ಒಡವೆ, ಚಿನ್ನದ ಒಡವೆ ಮಾರ್ಬಿಟ್ಟು ಡೂಪ್ಲಿಕೇಟ್ ಒಡವೆ ಇದು ಚಿನ್ನದ ಥರ ಇರೋದ ತಗೊಬಿಡೋದು, ಆಮೇಲೆ ಅವ್ರಿಗೆ ತಗೊಂಡೋಗಿ ಕೊಡೋದು ಅಷ್ಟೇ. ಯಪ್ಪ ಯಪ್ಪ, ಏನು ಪ್ಲ್ಯಾನ್ ಮಾಡ್ಕೊಂಡಿದ್ದೀರ ಮಮ್ಮಿ ನೀವು? ಓ ಮೈ ಗಾಡ್, ನನಗೂ ಇಷ್ಟು ತಲೆ ಓಡಲ್ವಲ್ಲ ಮಮ್ಮಿ. ಹ್ಞೂ, ನಿನ್ಗೆಲ್ಲಿ ಓಡತ್ತು? ನಿಂಗೆ ತಲೆಯಲ್ಲಿ ಓಡ್ತದೆ. ತಲೆ ಇದ್ರಲ್ಲಿ ಓಡೋದು, ಬರೀ ತಿನ್ನೋದು, ಬಟ್ಟೆ ಕೇಳೋದು, ಎಂತೆಂಥವೋ ಎಲ್ಲೆಲ್ಲೋ ಪಾರ್ಟಿ ಮಾಡೋದು, ಇವು ಬಿಟ್ಟು ಇನ್ನೇನು ಗೊತ್ತು ನಿಂಗೆ? ಆಯ್ ಹೋಗು ದಾಡ್ ಮುಂಡದೆ. ಅಂದ್ರೆ ಇವಳು ಹಿಂಗೆ ಕೂತ್ಕೊಳ್ಳಿ, ನೀವು ಹೋಗಿ, ಅಲ್ಲಿ ಚಿನ್ನ ತಕೊಂಬಂದಿದ್ದೀನಿ, ರೂಮ್ ಒಳಗೆ ಬ್ಯಾಗಲ್ಲ ಐತೆ, ತಕೊಂಡು ಹೋಗಿ ಮಾರ್ಬಿಟ್ಟು ಕೊಡೋಗಿ.
ಹ್ಞೂ ಸರಿ ಕಣತೆ, ಆಯಿತು. ಅತ್ತೆ, ಇವತ್ತು ಮಾರ್ಬಿಟ್ಟು ನಾಳೆಗೆ ಹೋಗಿ ದುಡ್ಡು ಇಸ್ಕೊಬರೋದಾ, ಇಲ್ಲ ಇವತ್ತೇ ಹೋಗಿ ಇಸ್ಕೊಬರೋದಾ?
ಅಯ್ಯೋ ಅಭಿ, ನಾಳೆ ಅಂದ್ರೆ ಮನೆ ಹಾಳು. ಇವತ್ತೇ ಹೋಗ್ಬಿಟ್ಟು ಬೇಗ ಬೇಗ ಚಿನ್ನ ಮಾರಿ 1.5 ಕೆಜಿ ಡೂಪ್ಲಿಕೇಟ್ ಚಿನ್ನ ತಗೊಂಡೋಗಿ ಅವ್ರಿಗೆ ಕೊಟ್ಟು ಬಿಟ್ಟು ಬೇಗ ಇಸ್ಕೊಬ ಹೋಗು 2 ಕೋಟಿನ. ಬೇಗ ಬೇಗ ಬಿಸ್ನೆಸ್ ಮಾಡಕ್ ಶುರು ಮಾಡೋಣ, ಪ್ಲಾನ್ ಮಾಡೋಣ. ಕನ್ನಡಿ ಅಂದ್ರೆ ಇವತ್ತೇ ಹೋಗಿ ಎಲ್ಲ ಮುಗಿಸ್ಕೊಂಡು ದುಡ್ಡು ಇಸ್ಕೊಂಬಂದ್ಬಿಡಿ. ಫೋನ್ಗೆಲ್ಲ ಹಾಕ್ಸ್ಕೊಳಕ್ ಹೋಗ್ಬೇಡಿ, ಕ್ಯಾಶ್ ಇಸ್ಕೊಬನ್ನಿ. ಯಾಕೆ ಬೇಕು ಫೋನ್ಗೆಲ್ಲ ಬೇಡ.
ಹ್ಞೂ ಸರಿ ಅತ್ತೆ, ಆಯಿತು, ನೀವು ಹೆಂಗೆ ಹೇಳ್ತೀರೋ ಹಂಗೆ. ಸರಿ ಅತ್ತೆ, ಹಂಗಾರೆ ಒಂಡ್ಲ ನಾನು?
ಹ್ಞೂ, ವಂಡಿ ವಂಡಿ, ಜಲ್ ಜಲ್ದು ಎಲ್ಲ ಇದು ತಕೊಂಡು ಅದೇನು ಮಾಡಿಸ್ಕೊಂಡು ಜಾಲ್ದ ದುಡ್ಡು ಇಸ್ಕೊಂಬಂದ್ಬಿಡಿ. ನಾನು ಗೀತಾ ಅದೆಂಥದ್ದು ಬಂಗ್ಲೆ ನೋಡೋಳಂತೇಳು, ಅದೇನು ಎತ್ತ ಅಂತ ನಾನು ವಿಚಾರಿಸ್ಕೊತೀನಿ.
ಹ್ಞೂ ಸರಿ ಅತ್ತೆ, ಆಯಿತು.
ಮಮ್ಮಿ, ನಮ್ಮ ಟೈಮು ಎಷ್ಟು ಚೆನ್ನಾಗೈತಲ್ವಾ ಮಮ್ಮಿ? ನಾವೆಷ್ಟು ಪುಣ್ಯ ಮಾಡಿದೀವಲ್ವಾ? ನನಗಂತೂ ಫುಲ್ಲು ಖುಷಿ ಆಗ್ತಿದೆ. ನಾವೆಷ್ಟು ಬೇಗ ಶ್ರೀಮಂತರಾಗ್ತಾ ಇದೀವಿ ಮಮ್ಮಿ, ನೆನ್ಸ್ಕೊಂಡ್ರೆ ಖುಷಿ ಆಗ್ತಿದೆ. ಅಯ್ಯೋ, ನಾವೇನೊಬ್ರಿಗೆ ಅನ್ಯಾಯ ಮಾಡಿದೀವ? ಒಬ್ರು ಅದು ಹೋಗಿಲ್ಲ, ಒಬ್ರು ಇದಕ್ಕೆ ಹೋಗಿಲ್ಲ, ನಮ್ಗೆ ಯಾಕೆ ಅನ್ಯಾಯ ಆಯ್ತದೆ? ನಾವು ಯಾವತ್ತೂ ಚೆನ್ನಾಗೇ ಇರ್ತೀವಿ, ನೀನೇನು ತಲೆ ಕೆಡ್ಸ್ಕೊಬೇಡ, ಸುಮ್ಮನಿರು. ಅಯ್ಯೋ, ನಾವೇನು ಯಾರ್ದೇನು ಹೊಡ್ಕೊಂಡ್ ತಿಂದಿಲ್ಲ, ಯಾರ್ದೇನು ಬಿಡ್ಕೊಂಡ್ ತಿಂದಿಲ್ಲ, ಇನ್ನೊಬ್ರಿಗೆ ಅನ್ಯಾಯ ಮಾಡಿದ್ರಲ್ಲ ನಾವು. ನಮ್ಮಂಥವ್ರಿಗೆ ದೇವರು ಕೆಟ್ಟದ್ ಮಾಡ್ತಾನೆ ಹೇಳು? ಅದು ನಿಜನೇ ಬಿಡು ಮಮ್ಮಿ. ಎಲ್ಲರೂ ಸೇರ್ಕೊಂಡು ಲಕ್ಷ್ಮಿ ಎಲ್ಲರೂ ನಮ್ಗೆ ಅನ್ಯಾಯ ಮಾಡಿದ್ರು. ಆದ್ರೆ ದೇವ್ರು ಇವಾಗ ನಮ್ಗೆ ಎಷ್ಟು ಒಳ್ಳೇದು ಮಾಡ್ತಾ ಇದ್ದಾನೆ. ನಂಗಂತೂ ಫುಲ್ ಖುಷಿ ಆಗ್ತಿದೆ. ಮಮ್ಮಿ, ನಾನು ಫೋನಲ್ಲಿ ದೊಡ್ಡ ಬಂಗ್ಲೆಗಳನ್ನೆಲ್ಲ ನೋಡಿದ್ದೀನಿ, ಅದೇ ಥರ ತಕೊಳ್ಳೋಣ ಮಮ್ಮಿ.
ಹೌದಾ? ತೋರ್ಸೋಸಿ ನೋಡನೆ, ಅದೇ ಎಂತೆಂತವ ನೋಡಿದಿ ಅಂತ. ಚೆನ್ನಾಗಿರವ್ ನೋಡು, ಉಸಿ ದೊಡ್ಡದಾಗಿರವ. ಸರಿ ಇರು ಮಮ್ಮಿ.
ಟಿನ್ ಟಿಟಿರಿನ್ ಟಿನ್ ಟಿಟಿರಿನ್ ಟಿನ್ ಟಿಟಿರಿನ್ ಟಿನ್ ಟಿನ್.
ಓ, ಯಾರ್ದೋ ಫೋನ್ ಬತ್ತೈತಿ, ಇರ್ನೆ ಮಗ, ಅದು ಯಾರು ನೋಡ್ತೀನಿ. ಯಾರು ಕಾಣಲಿಲ್ಲವ. ಅಲ್ಲ, ಯಾರು?
ಅಲೇ, ನಾನು ಸುಬ್ಬಕ್ಕ.
ಓ, ಸುಬ್ಬಕ್ನ? ಓ, ಏನಕ್ಕ ಫೋನ್ ಮಾಡಿದ್ದಿ? ಏನು ಸಮಾಚಾರ? ಅಯ್ಯೋ, ನಾನೇ ನಿಂಗೆ ಮಾಡೋಣ ಅನ್ಕಂಡೆ. ಓ, ಸಿ ಬಿಸಿ ಆಗ್ಬಿಟ್ಟಿದ್ದೆ, ಅದಕ್ಕೆ ಹೊಸಿ ಮಾಡೋಕ್ಕಾಗಿಲ್ಲ. ಓ, ನೀನೇ ಮಾಡ್ದಲ್ಲ ಸದ್ಯಕ್ಕೆ. ಹೆಂಗಿದ್ದಿ, ಏನು ಮಾಡ್ತಾ ಇದ್ದೀಯ ಊರಲ್ಲಿ? ಊರಲ್ಲಿ ನಮ್ಮ ಮನೆಯವರೆಲ್ಲ ಏನು ಹೆಂಗವ್ರೆ? ಹಾಳಾಗೋಗ್ಯವ? ಯಾವನ ಸತ್ಕಿತ್ತು ಹೋಗ್ಯವ? ಯಾರು ಮಮ್ಮಿ? ಏ ಇರ್ನೆ, ಸುಬ್ಬಕ್ಕ. ಓ, ಯಾರು ಸುಬ್ಬಕ್ಕ?
ಓ, ಯಾರು ಸತ್ತೋಗಿಲ್ಲ, ಅದು ಯಾಕಂಗಂತಿದ್ದಿ? ಓ, ಯಾರು ಸತ್ತಿಲ್ಲಕಂತ. ಬಾರ್ನ ಹೆಸರು, ಕೋಳಿನ ಹೆಸರು, ಮೀನಿನ ಹೆಸರು ಮಾಡ್ಕೊಂಡು ಚೆನ್ನಾಗಿ ಉಣ್ಕೊಂಬಿದ್ದವ್ರೆ, ಯಾರು ಸಾಯ್ತಾರೆ?
ಹೌದೇನಕ್ಕ? ಅಲ್ಲೇ ನಾನು ಇಲ್ಲ ಅಂತ ಮೀನು ಮಿರ್ಚೆ ಮಟನ್ ಚಿಕನ್ ಎಲ್ಲ ಮಾಡ್ಕೊಂಡು ತಿಂತವ್ರ. ಯವ್ವ, ತಿಂದಿ ಬಾ ಮುಂಡೆ ಮಕ್ಕಳು, ತಿಂದ ಹಂಗೆ ಹೊರ್ಗೋಗ್ಲಿ ಬಾ. ಯವ್ವ, ನಾನು ಇಲ್ಲ ಅಂತ ಒಂದಿಷ್ಟನ ಯಾರಿಗಾನ ಚಿಂತೆ ಐತ? ನನ್ನ ಗಂಡ ಮುಂಡೆ ಮಗ ಅದೇನು ಅಂತ ನಾನು ಕಟ್ಕೊಂಬಿಟ್ನು ಕಣಕ, ಏನು ಅಂತ ಕಟ್ಕೊಂಬಿಟ್ನು. ವನವಾಸ ಬೀಳ್ತಾ ಇದ್ದೀನಿ ಬೆಂಗಳೂರು ಪೇಟೆನಾಗೆ. ಹ್ಞೂ, ನಾನು ನನ್ನ ಮಗಳು.
ಓ ಪಾಪ, ನಂಗೂ ಗೊತ್ತಾಯ್ತು ಕಣ ಚಂದ್ರಮ್ಮ ನಿನ್ ಕಷ್ಟ. ಪಾಪ, ನೀನು ನೋಡಿರೆ ಬೆಂಗಳೂರು ಪಟ್ಟಣಗೆ ಮಗಳು ನೀನು ವನವಾಸ ಬೀಳ್ತಾ ಇದ್ದೀರ. ಇಲ್ಲಿ ನೋಡಿರೆ ಹೊಳಿಯ ಮಗಳನ್ನ ಕರ್ಸ್ಕೊಂಡು ಏನು ಬಾಡು ಮಟನು ಚಿಕನು ಏನು ನಮ್ಮ ಮನೆ ಗಂಟೆ ಹೊಡಿತಾದೆ ವಾಸನೆ, ಹಂಗೆ ತಿಂತಾವೆ. ಹ್ಞೂ.
ತಿನ್ಲಿ ಬಾ ಮುಂಡೆವು, ತಿನ್ಲಿ. ಅಯ್ಯೋ, ಸೊಸಾಗಿತ್ತು ಬಾಡ್ ನೋಡಿ, ಅದಕ್ಕೆ ತಿಂತಾವೆ ಕಣೆ, ತಿನ್ಲಿ ಬಾ. ಹಂಗೆ ಹೊರ್ಕೋಬಾರ್ದ, ತಿಂದು ಮೂಳೆ ಪಾಳೆ ಸಿಗಾಕೊಂಡು ಗಂಟ್ಲಲ್ಲಿ ಹಾಳಾದವಕ್ಕೆ. ಸರಿ ಅಕ್ಕ, ಹಂಗೆ ಅಯ್ಯೋ ಇದು ಮಾಡ್ತಾ ಇರು, ನೋಡ್ತಾ ಇರು ದೂರದಿಂದನೇ, ಏನು ಮಾಡ್ತಾರೆ, ಎತ್ತ ಮಾಡ್ತಾರೆ, ಏನು ಎತ್ತ ಏನಾರ ಮಾತಾಡ್ಕತ್ತಾರೆ ನಮ್ಮ ಬಗ್ಗೆ ಅಂತ ಬಸಿ ಹೇಳ್ತಾ ಇರೋಕ. ಸರಿಯಾ?
ಹ್ಞೂ ಹ್ಞೂ ಸರಿ ಚಂದ್ರಮ್ಮ, ಅದಕ್ಕೆ ಅಲ್ವೇ ಫೋನ್ ಮಾಡಿದ್ದು ನಾನು. ಹ್ಞೂ, ಹೇಳ್ತಾ ಇರ್ತೀನಿ, ಸುಮ್ಮನಿರು.
ಹ್ಞೂ ಸರಿ ಅಕ್ಕ. ಅಕ್ಕ, ಯಾರಿಗೂ ಏನು ಹೇಳಕ್ ಹೋಗ್ಬೇಡ. ಆಮೇಲೆ ಯಾಕೆ ಬೇಕು, ನಾನು ಇಲ್ಲಿದ್ದೀನಿ, ಏನೋ ಕೆಲ್ಸಕ್ಕಿದ್ದೀನಿ, ಏನು ಯಾರಿಗೂ ಹೇಳಕ್ ಹೋಗ್ಬೇಡಕ್ಕ.
ಅಯ್ಯೋ ಚಂದ್ರಮ್ಮ, ಅಲ್ಲ ಕಣೆ, ನಾನು ಯಾವತ್ತಾನವ ಯಾರ ಸುದ್ದಿಗಾನ ಹೋಗಿದ್ದೀನ, ಯಾರ ಹಾದಿಗಾನ ಹೋಗಿದ್ದೀನ, ಯಾರ ವಿಷಯಕ್ಕನ ತಲೆ ಹಾಕಿದ್ದೀನ ನಾನು? ನೀನು ಕಂಡಂಗೆಯ ಇಷ್ಟು ವರ್ಷದಿಂದ ಸಂಸಾರ ಮಾಡ್ಕೊಂಡು ಬಂದಿದ್ದೀನಿ ಊರಲ್ಲಿ, ಒಬ್ರು ಸುದ್ದಿಗೆ ಹೋಗಿಲ್ಲ, ಒಬ್ರು ಆದ್ಗೆ ಹೋಗಿಲ್ಲ ನಾನು. ನನಗಿಂತ ಮಾತು ಹೇಳ್ತಿಲ್ಲ ಚಂದ್ರಮ್ಮ ನೀನು. ಇವ್ಳಿಗೆ ಹೇಳೋದು, ಇವ್ರದ್ದು ಅವ್ರಿಗೆ ಹೇಳೋದು, ಇದೆಲ್ಲ ಯಾಕೆ ಬೇಕು ಹೇಳು ನನಗೆ. ನಾನು ಯಾವತ್ತೂ ಒಬ್ರು ಸುದ್ದಿ ಒಬ್ರು ಮಂತ ಕೇಳಿಲ್ಲ, ಇನ್ನೊಬ್ರು ಸುದ್ದಿ ಇನ್ನೊಬ್ರು ಮಂತ ಕೇಳಿಲ್ಲ ನಾನು. ಹಂಗೆ ಬಾಳ್ಮೆ ಮಾಡ್ಕೊಂಡು ಊರಲ್ಲಿ ಹೋಯ್ತಾ ಇದ್ದೀನಿ, ನನಗಿಂತ ಮಾತು ಹೇಳ್ತಿಲ್ಲ ನೀನು.
ಓ ಸರಿ ಸರಿ ಅಕ್ಕ, ಏನೋ ಬಾಯ್ ತಪ್ಪು ಅಂದ್ಬಿಟ್ಟೆ, ಏನು ಅನ್ಕೋಬೇಡ, ನಂಗೆ ಗೊತ್ತಿಲ್ವ ನೀನು ಹೆಂಗೆ ಅಂತ. ಓ ಸರಿ ಆಯ್ತಕ್ಕ, ಮಾಡ್ತೀನಿ ಬಿಡು ಆಮೇಕೆ.
ಹ್ಞೂ ಸರಿ ಆಯಿತು, ಮಾಡ್ತೀನಿ.
ಹ್ಞೂ ಅಕ್ಕ, ಮಾಡ್ಗು ಮಾಡ್ಗು. ಯಾರು ಮಮ್ಮಿ ಫೋನು?
ಏ, ನಮ್ಮ ಹಿಂದ್ಲುಗಡೆ ಮನೆ ಸುಬ್ಬಕ್ಕ ಕಣೆ ಫೋನ್ ಮಾಡಿದ್ಲು. ಅದೇ ಹಾಳಾದವು ಅವಳ ದೊಡ್ಡವಳು, ಅವಳು ಮಗ ಅಲ್ಲ ಮಗಳು ಅಳಿವಿನ ಕರ್ಸ್ಕೊಂಡು ಏನೋ ಚಿಕನು ಮಟನು ಮೀನು ಮಿರ್ಚೆ ಮಾಡ್ಕೊಂಡು ನುಂಗ್ತಾವಂತೆ ಕಣೆ. ಅಯ್ಯೋ, ನಾವು ಊರಾಗಿಲ್ಲ ಅಂತ ನೋಡಿ ಎಷ್ಟು ಹಚ್ಕೊಂಡ್ಬಿಟ್ಟವ್ರೆ. ಹೌದಾ? ಹಾಳಾದ ಸುಭಾಸ ಬಂದಿದ್ದಾನಂತ. ಥು.
ಮುಂದುವರೆಯುವುದು. ಎಲ್ಲರೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಕತೆ ಮುಂದುವರಿತದೆ.